ಅಂತಂದ್ರೆ ನನ್ನ ಡಿಟೈನ್ ಮಾಡ್ಬಿಡ್ತಾರೆ ಅನ್ನೋ ಒಂದ್ ಭಯಕ್ಕೆ I used to start reading. ಅಂದ್ರೆ ಇವಳ್ ಹೇಗಾದ್ರೂ ಮಾಡಿ ಇವಳನ್ನ ಫೇಲ್ ಮಾಡಿಸ್ಲೇಬೇಕು.
ಓ.
ಒಂದ್ಸತಿ ಅಂತೂ ನೈನ್ ಓ ಕ್ಲಾಕ್ ನೈಟ್ ನಾವ್ ಕಾಲೇಜ್ ನಲ್ಲೇ ಇದ್ವಿ. ಆ so doctor cut off it was ninety two or ninety three.
Hmm
So ನನ್ಗೆ ಏಯ್ಟಿ ಫೈವ್ ಏನೋ ಬಂದಿತ್ತು.
ಹ್ಮ್. ಹಾ
ಇವಾಗ್ಲಾ ಏನೋ ಹೇಳ್ತಾ ಇರ್ತಾರೆ, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹಾ.
It's a blessing for me because ನೀವು ಏನ್ ಬೇಕಾದ್ರೂ ದುಡ್ಡು ಕೊಟ್ಟು ಪಡಿಬೋದು, ಬಟ್ ಟೈಮ್ ಮತ್ತೆ ಲವ್ ಇದೆಯಲ್ಲ, ಪ್ರೀತಿ ಇದೆಯಲ್ಲ, ಅದ್ ಯಾರಿಂದನೂ ಕೊಡೋದಿಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್.
It was so embarrassing. ನಮ್ಮಪ್ಪ ಬೇರೆ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ನಾನು ಅಯ್ಯೋ ಆ ಸೀನ್ ಬಂದಾಗೆಲ್ಲ I was like oh shit. Bobby ಡಿಯೋಲ್ಗೆ ಸಾಯಿಸೋದಾಗಿರ್ಬೋದು, ಆ ಸೊ ಅವರು ಡೈಲಾಗ್ಸ್ ಹೇಳೋರು ಮತ್ತೆ ಆ ತರದ್ದು ವೈಲೆನ್ಸ್ ಇತ್ತು ಅವರಲ್ಲೂ, ವೈಲೆನ್ಸ್ ಇಲ್ಲ ಅಂತಲ್ಲ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.